Hi friends, welcome to Kannada moral stories. ನಾನು ನನ್ನ ಬಳಿ ಇದ್ದ ಹಳೆಯ ಬಟ್ಟೆಗಳನ್ನು, ಹಳೆಯ ಶೂವನ್ನು ಧರಿಸಿ ಆ ದೊಡ್ಡ ಕಂಪನಿಗೆ ಇಂಟರ್ವ್ಯೂಗೆ ಹೋಗಿದ್ದೆ. ಇಂಟರ್ವ್ಯೂ ಸಮಯದಲ್ಲಿ ಕಂಪನಿಯ ಮಾಲೀಕರು ನನ್ನ ಬಟ್ಟೆ, ನನ್ನ ಶೂಗಳನ್ನು ನೋಡಿ ನನ್ನ ಬಡತನವನ್ನು ಗೇಲಿ ಮಾಡಿ ನಿನ್ನಂಥವರಿಗೆ ಇಲ್ಲಿ ಕೆಲಸವಿಲ್ಲ ಅಂತ ಹೇಳಿ ಕಳಿಸಿಬಿಟ್ಟಿದ್ರು. ನಾನು ತುಂಬ ಬೇಜಾರು ಮಾಡಿಕೊಂಡು ಹೊರಗಡೆ ಹೊರಟೋಗ್ತಾ ಇದ್ದೆ. ಅಷ್ಟರಲ್ಲೇ ಬಾಸ್ಗೆ ಒಂದು ಫೋನ್ ಬರುತ್ತೆ. ಅದನ್ನು ಕೇಳಿದ ತಕ್ಷಣ ಅವರು ಪೂರ್ತಿ ಬದಲಾಗ್ಬಿಟ್ಟಿದ್ರು. ಅವರು ಓಡಿ ಬಂದು ನನ್ನನ್ನು ತಡೆದು ಆಶ್ಚರ್ಯವಾಗಿ, ನೀನು ಅವನೇನಾ? ನಿನ್ನೆ ರಾತ್ರಿ ಅಲ್ಲಿ ನೀನೇನಾ ಇದ್ದಿದ್ದು ಅಂತ ಕೇಳಿದ್ರು. ಸಂಧ್ಯಾ, ನನಗೆ ತಿನ್ನಲು ಏನಾದರೂ ಕೊಡು, ನಾನು ಕೆಲಸದ ಮೇಲೆ ಹೋಗಬೇಕು ಅಂತ ಕೇಳಿದಾಗ ಸಂಧ್ಯಾ ಒಂದು ಕಪ್ ಟೀ ತೆಗೆದುಕೊಂಡು ಬರ್ತಾಳೆ. ಇದೇನು ಸಂಧ್ಯಾ, ಕೇವಲ ಟೀ ಮಾತ್ರ ತಂದಿದೀಯಾ? ನನಗೆ ತುಂಬಾ ಹಸಿವಾಗ್ತಾ ಇದೆ, ತಿನ್ನಲು ಏನೂ ಇಲ್ವಾ ಮನೆಯಲ್ಲಿ? ಆಗ ಸಂಧ್ಯಾ ಹೇಳಿದ್ಲು, ನಿಮಗೆ ಗೊತ್ತಲ್ವರಿ, ನಮ್ಮ ಮನೆಯಲ್ಲಿ ತಿನ್ನೋದಕ್ಕೆ ಏನೂ ಇಲ್ಲ ಅಂತ. ರಾತ್ರಿ ಉಳಿದಿದ್ದ ಒಂದೇ ಒಂದು ರೊಟ್ಟಿಯನ್ನು ಇಬ್ಬರು ಮಕ್ಕಳು ಅರ್ಧ ಅರ್ಧ ತಿಂದು ಶಾಲೆಗೆ ಹೋಗಿದ್ದಾರೆ. ನಾವು ತಿನ್ನಲು ಮನೆಯಲ್ಲಿ ಏನೂ ಉಳಿದಿಲ್ಲ. ಈ ಟೀ ಕೂಡ ಇದೇ ಲಾಸ್ಟು. ಮತ್ತೆ ಮಾಡಲು ಮನೆಯಲ್ಲಿ ಯಾವ ಸಾಮಾನು ಇಲ್ಲ, ಹಾಲು ಕೂಡ ಇಲ್ಲ, ಸಕ್ಕರೆ ಟೀ ಪುಡಿ ಕೂಡ ಇಲ್ಲ. ಈ ದಿನ ನೀವು ಕೆಲಸದಿಂದ ಮನೆಗೆ ವಾಪಸ್ ಬರಬೇಕಾದ್ರೆ ಸ್ವಲ್ಪ ಏನಾದರೂ ಸಾಮಾನು ತೆಗೆದುಕೊಂಡು ಬಂದ್ರೆ ರಾತ್ರಿ ಅಡಿಗೆ ಮಾಡ್ತೀನಿ. ಸಂಧ್ಯಾ ಮಾತುಗಳನ್ನು ಕೇಳಿ ನನಗೆ ನಾಚಿಕೆಯಾಗ್ತಾ ಇತ್ತು. ನಾನು ನಾಚಿಕೆಯಿಂದ ತಲೆ ಬಗ್ಗಿಸಿಕೊಂಡು ಕುಳಿತುಕೊಂಡಿದ್ದೆ. ಶರತ್, ಇನ್ನು ಎಷ್ಟು ದಿನ ಅಂತ ನಾವು ಇದೇ ರೀತಿ ಒದ್ದಾಡಬೇಕು ಹೇಳು? ನೀನು ಸರಿಯಾದ ಕೆಲಸವನ್ನು ಯಾವತ್ತೂ ಹುಡುಕಾಡ್ತೀಯ? ಒಂದು ದಿನ ಕೆಲಸ ಇದ್ರೆ ಇನ್ನೊಂದು ದಿನ ಕೆಲಸ ಇರೋದಿಲ್ಲ ನಿನ್ನ ಹತ್ರ. ಇದೇ ರೀತಿ ಆದ್ರೆ ನಾಳೆ ಮಕ್ಕಳು ಕೂಡ ಉಪವಾಸ ಇರಬೇಕಾಗಿ ಬರುತ್ತೆ. ನೀನು ಚೆನ್ನಾಗಿ ಓದ್ಕೊಂಡಿದೀಯಲ್ಲ, ಹಾಗಿರ್ಬೇಕಾದ್ರೆ ಕೂಲಿ ಕೆಲಸಕ್ಕೆ ಯಾಕೆ ಹೋಗ್ತಾ ಇದೀಯಾ? ಯಾವುದಾದರೂ ಕಂಪನಿಗೆ ಹೋಗಿ ಸೇರ್ಕೋಬಹುದಲ್ವಾ? ನನಗೆ ಪೂರ್ತಿ ನಂಬಿಕೆ ಇದೆ, ನಿನಗೆ ಎಲ್ಲಾದರೂ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಸಿಕ್ಕೇ ಸಿಗುತ್ತೆ ಅಂತ. ಹೆಂಡತಿಯ ಮಾತುಗಳನ್ನು ಕೇಳಿ ಶರತ್ ಮುಖದಲ್ಲಿ ಸಣ್ಣ ನಗು ಒಂದು ಮೂಡಿತು. ಸಂಧ್ಯಾ, ನಾನು ಓದ್ಕೊಂಡಿದ್ದೀನಿ ನಿಜ, ಆದ್ರೆ ನಮ್ಮಂತಹ ಬಡವರಿಗೆ ಯಾರು ಕೆಲಸ ಕೊಡ್ತಾರೆ ಹೇಳು? ನಿನಗೆ ಗೊತ್ತಲ್ವಾ ನಾನು ಕೆಲಸಕ್ಕಾಗಿ ಎಷ್ಟೊಂದು ಕಂಪನಿಗಳ ಸುತ್ತು ಅಲ್ದಿದ್ದೀನಿ ಅಂತ. ಆದ್ರೆ ಯಾರೂ ನನಗೆ ಕೆಲಸ ಕೊಡ್ಲೇ ಇಲ್ಲ. ಆದ್ದರಿಂದಲೇ ಬೇರೆ ದಾರಿ ಇಲ್ಲದೆ ನಾನು ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಯಾವ ಕೆಲಸವಾದ್ರೂ ಸರಿ, ನನಗೆ ಸಿಕ್ಕ ಕೆಲಸವನ್ನು ನಾನು ಮಾಡಿಕೊಂಡು ಬರ್ತಾ ಇದ್ದೀನಿ. ನನ್ನ ಕೈಯಲ್ಲಿ ಆದ ಎಲ್ಲವನ್ನೂ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಇನ್ನೇನು ಮಾಡ್ಲಿ ಹೇಳು? ಶರತ್, ನನಗೆ ಅರ್ಥವಾಗುತ್ತೆ ನಿನ್ನ ಕಷ್ಟ. ನೀನು ಮೊದಲು ಪ್ರಯತ್ನ ಪಟ್ಟಿದ್ದೆ, ಆಗ ಕೆಲಸ ಸಿಕ್ಕಿಲ್ಲ ಅಂದ್ರೆ ಈಗಲೂ ಕೆಲಸ ಸಿಗಬಾರ್ದು ಅಂತ ಏನಾದರೂ ಇದೆಯಾ? ನನ್ನ ಮಾತು ಕೇಳಿ ಈಗ ಇನ್ನೊಂದು ಸಾರಿ ಪ್ರಯತ್ನ ಪಡು ಸಾಕು, ನಿನಗೆ ಖಂಡಿತ ಕೆಲಸ ಸಿಗಬಹುದು. ನಮ್ಮ ಮನೆಯ ಪರಿಸ್ಥಿತಿ ಕೂಡ ಬದಲಾಗಬಹುದಲ್ವಾ? ಈ ಕೂಲಿ ಕೆಲಸ ಒಮ್ಮೆ ಸಿಕ್ಕಿದ್ರೆ ಇನ್ನೊಂದು ದಿನ ಇರೋದಿಲ್ಲ. ನಾವು ಇನ್ನೂ ಎಷ್ಟು ದಿನ ಅಂತ ಇದೇ ರೀತಿ ಉಪವಾಸ ಇರೋದು ಹೇಳು? ಮಕ್ಕಳಿಗೆ ಕೂಡ ಹೊಟ್ಟೆ ತುಂಬ ಊಟ ಹಾಕೋದಕ್ಕೆ ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ.
ನೀನು ಯಾವುದಾದರೂ ಒಳ್ಳೆಯ ಕೆಲಸವನ್ನು ಹುಡುಕು, ಅಷ್ಟು ಮಾತ್ರವೇ ನಾನು ನಿನಗೆ ಹೇಳೋದಕ್ಕೆ ಸಾಧ್ಯವಾಗೋದು. ನಾನು ಅವಳ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದೆ. ಅವಳ ದುಃಖ ನನಗೆ ಅರ್ಥವಾಗ್ತಾ ಇತ್ತು. ಆದರೆ ನಾನು ಅವಳಿಗೆ ಹೇಗೆ ಅರ್ಥ ಮಾಡಿಸ್ಬೇಕು, ನನಗೆ ಯಾರು ಕೆಲಸ ಕೊಡ್ತಾ ಇಲ್ಲ ಅಂತ ಹೇಳಿ. ಸಂಧ್ಯಾಗೆ ಅನ್ನಿಸ್ತಾ ಇದೆ ನಾನು ಎಲ್ಲೂ ಕೆಲಸಕ್ಕೆ ಟ್ರೈ ಮಾಡ್ತಾ ಇಲ್ಲ ಅಂತ. ಆದರೆ ಅದು ಪೂರ್ತಿ ಸತ್ಯ ಅಲ್ಲ. ನಾನು ಆಗಾಗ ಕಂಪನಿಗಳಿಗೆ ಹೋಗಿ ಕೆಲಸ ಕೇಳ್ತೀನಿ, ಯಾವುದಾದರೂ ಒಳ್ಳೆಯ ಕೆಲಸ ಸಿಗಬಹುದು ಅಂತ. ಆದರೆ ನನಗೆ ಯಾವ ಕೆಲಸ ಕೂಡ ಸಿಗಲಿಲ್ಲ. ಈ ಮಾತು ನಾನು ಮನೆಯಲ್ಲಿ ಯಾರಿಗೂ ಹೇಳಲಿಲ್ಲ. ಅವರು ಕೆಲಸ ಸಿಗಬಹುದು, ನಮಗೆ ಒಳ್ಳೆಯ ಊಟ ಸಿಗಬಹುದು ಅಂತ ಆಸೆ ಪಡಬಾರ್ದು ಅಂತ ಹೇಳಿ. ಸ್ವಲ್ಪ ಸಮಯದ ನಂತರ ಸಂಧ್ಯಾ ಹೇಳಿದ್ಲು, ಶರತ್, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ನನ್ನ ಮಾತುಗಳಿಂದ ನಿಮಗೆ ತುಂಬಾ ಬೇಜಾರಾಗುತ್ತೆ ಅಂತ ನಾನು ಯೋಚಿಸ್ಲೇ ಇಲ್ಲ. ಸಾರಿ ರೀ, ಬೇಜಾರು ಮಾಡ್ಕೋಬೇಡಿ. ಸಂಧ್ಯಾ, ನೀನು ಯಾಕೆ ಸಾರಿ ಕೇಳ್ತಾ ಇದೀಯಾ? ನನಗೆ ನಿನ್ನ ಮೇಲೆ ಯಾವುದೇ ಕೋಪವಿಲ್ಲಮ್ಮ. ನಾನು ಕೂಡ ಯೋಚಿಸ್ತಾ ಇದ್ದೀನಿ, ನೀನು ಹೇಳ್ತಾ ಇರೋದು ಸರಿಯಾಗಿಯೇ ಇದೆ. ಆದರೆ ಏನು ಮಾಡಬೇಕೋ ನನಗೆ ಅರ್ಥವಾಗ್ತಿಲ್ಲ. ನಿನ್ನ ಮಾತಿನಂತೆ ನಾನು ಖಂಡಿತ ಕೆಲಸಕ್ಕಾಗಿ ಇನ್ನೊಮ್ಮೆ ಟ್ರೈ ಮಾಡ್ತೀನಿ. ಆದರೆ ಈಗ ನನಗೆ ತುಂಬಾ ಹಸಿವು ಜಾಸ್ತಿ ಆಗ್ತಾ ಇದೆ. ಹಸಿವಿನಿಂದ ತಲೆ ಕೂಡ ತುಂಬಾ ನೋವ್ತಾ ಇದೆ ಎಂದು ನಾನು ನನ್ನ ಸಂಕಷ್ಟವನ್ನು ನನ್ನ ಹೆಂಡತಿಯ ಬಳಿ ಹೇಳ್ಕೊಂಡಿದ್ದೆ. ನಾನು ಯೋಚಿಸ್ತಾ ಇದ್ದೆ, ರೇಷನ್ ಅಂಗಡಿಗೆ ಹೋಗಿ ಸ್ವಲ್ಪ ರೇಷನ್ ಅನ್ನು ಸಾಲ ತಗೊಂಡು ಬರೋಣ ಅಂತ, ಕೆಲಸ ಸಿಕ್ಕ ತಕ್ಷಣ ಅವರ ದುಡ್ಡು ವಾಪಸ್ ಕೊಟ್ಟು ಬಿಡೋಣ ಅಂತ ಹೇಳಿ. ಸಂಧ್ಯಾಗೆ ಈ ಮಾತು ಹೇಳಿದಾಗ ಸಂಧ್ಯಾ ಗಾಬರಿ ಪಡ್ತಾ, ಬೇಡ ಬೇಡ ರೀ, ಆ ಅಂಗಡಿಗೆ ಮಾತ್ರ ಹೋಗ್ಲೇಬೇಡಿ, ಆತ ಸಾಲ ಕೊಡೋದಿಲ್ಲ, ನೀವು ಹೋಗ್ಬೇಡಿ, ಆತ ಮೊದಲೇ ತುಂಬಾ ಕೋಪಿಷ್ಟ ಅಂತ ಹೇಳ್ತಾಳೆ. ಮಕ್ಕಳು ಕೂಡ ಬೆಳಿಗ್ಗೆ ಅರ್ಧ ರೊಟ್ಟಿ ತಿಂದು ಹೋಗಿದ್ರು. ಮಧ್ಯಾಹ್ನಕ್ಕೆ ಸ್ಕೂಲ್ನಿಂದ ವಾಪಸ್ ಬಂದು ಬಿಡ್ತಾರೆ. ಅವರಿಗೆ ಊಟಕ್ಕೆ ಏನಾದರೂ ತರಲೇಬೇಕಾಗಿತ್ತು. ಪಾಪ ಸಂಧ್ಯಾ ಕೂಡ ನಿನ್ನೆಯಿಂದ ಏನೂ ತಿಂದೇ ಇರಲಿಲ್ಲ. ದಾರಿಯುದ್ದಕ್ಕೂ ನಾನು ಸಂಧ್ಯಾ ಮತ್ತು ಮಕ್ಕಳದ್ದೇ ಚಿಂತೆಯಾಗಿತ್ತು. ನಾನು ಸ್ವಲ್ಪ ಧೈರ್ಯ ತಂದುಕೊಂಡು ರೇಷನ್ ಅಂಗಡಿಗೆ ಹೋದೆ. ಸೇಟು, ನಮಗೆ ನಿಮ್ಮಿಂದ ಒಂದು ಚಿಕ್ಕ ಸಹಾಯ ಬೇಕಾಗಿತ್ತು. ಸ್ವಲ್ಪ ರೇಷನ್ ಸಾಲ ಕೊಟ್ರೆ ತುಂಬಾ ಉಪಕಾರವಾಗುತ್ತೆ. ಆದಷ್ಟು ಬೇಗ ನಿಮ್ಮ ದುಡ್ಡು ವಾಪಸ್ ಕೊಟ್ಟು ಬಿಡ್ತೀನಿ ಅಂದ ತಕ್ಷಣ ಅವರು ಕೋಪವಾಗಿ ಜೋರಾಗಿ ಕೂಗುತ್ತಾ, ಯಾರೋ ಇವನನ್ನ ಒಳಗೆ ಬಿಟ್ಟಿದ್ದು? ಬೆಳಿಗ್ಗೆ ಬೆಳಿಗ್ಗೆ ಕಸ್ಟಮರ್ಗಳು ಜಾಸ್ತಿ ಬರ್ತಾ ಇರ್ತಾರೆ ಇಂಥ ಸಮಯದಲ್ಲಿ. ಇಷ್ಟಕ್ಕೂ ನಾನು ಯಾರಿಗೂ ಸಾಲ ಕೊಡೋದಿಲ್ಲ ಅಂತ ನಿಮ್ಗೆಲ್ಲ ಗೊತ್ತು ತಾನೆ. ಅವರು ತುಂಬಾ ಕೋಪವಾಗಿ ಕೆಲಸಗಾರರ ಮೇಲೆ ಕೂಗಾಡ್ತಾ ಇದ್ರು. ಕೆಲಸಗಾರರು ಸಾಮಾನು ಕೊಂಡುಕೊಳ್ಳಲು ಬಂದವರು ಎಲ್ಲರೂ ಹಿಂದೆ ತಿರುಗಿ ನನ್ನನ್ನೇ ನೋಡ್ತಾ ಇದ್ರು. ನಾನು ತಲೆ ತಗ್ಗಿಸಿಕೊಂಡು ಕೈಕಟ್ಟು ನಿಂತುಕೊಂಡಿದ್ದೆ. ಆಗಲೇ ಅಲ್ಲಿ ಕೆಲಸ ಮಾಡುತ್ತಿದ್ದ ವ್ಯಕ್ತಿ ಮುಂದೆ ಬಂದು ನನ್ನನ್ನು ಹೊರಗಡೆ ಕರೆದುಕೊಂಡು ಹೋಗಿ, ಅಣ್ಣ, ನಿಮ್ಗೆಲ್ಲ ಚೆನ್ನಾಗಿ ಗೊತ್ತು ತಾನೆ ಸೇಟು ಸಾಲ ಕೊಡೋದಿಲ್ಲ ಅಂತ. ಆದ್ರೂ ಬೆಳಿಗ್ಗೆ ಬೆಳಿಗ್ಗೆ ಬಂದು ಯಾಕೆ ನೀವು ಈ ತರ ಮಾಡ್ತೀರಾ? ನಿಮ್ಮ ಮೇಲಿರುವ ಕೋಪವನ್ನು ಪೂರ್ತಿ ದಿನ ಅವರು ನಮ್ಮ ಮೇಲೆ ತೋರಿಸ್ತಾರೆ. ಇನ್ನೊಂದು ಸಾರಿ ಈ ರೀತಿ ಸಾಲ ಕೇಳಲು ಆದ್ರೆ ಇಲ್ಲಿಗೆ ಖಂಡಿತ ಬರಬೇಡಿ ಅಂತ ಹೇಳಿ ಅವನು ಒಳಗಡೆ ಹೊರಟು ಹೋದ. ನಾನು ಕಣ್ಣಲ್ಲಿ ನೀರು ತುಂಬಿಕೊಂಡು ಅಂಗಡಿಯನ್ನೇ ನೋಡ್ತಾ ಇದ್ದೆ. ಈ ದೊಡ್ಡ ಶ್ರೀಮಂತರ ಹೃದಯ ಯಾಕೆ ಇಷ್ಟೊಂದು ಕಠೋರವಾಗಿರುತ್ತೆ ಅಂತ.
ನಾನು ಮನೆಗೆ ಹೋದ ತಕ್ಷಣ ಸಂಧ್ಯಾ ಹೇಳಿದ್ಲು, ನಾನು ಮೊದಲೇ ಹೇಳಿದ್ದೆ ಅಲ್ವಾನ್ರಿ, ಆ ಅಂಗಡಿಯವನ ಬಳಿ ಹೋಗಬೇಡಿ, ಅವನು ಸಾಲ ಕೊಡೋದಿಲ್ಲ ಅಂತ. ಅವರು ಯಾರಿಗೂ ಸಾಲ ಕೊಡೋದಿಲ್ಲ. ಸಂಧ್ಯಾ ಮಾತು ಕೇಳಿ ನಾನು ಸೈಲೆಂಟ್ ಆಗಿ ನನ್ನ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡು ಜೋರಾಗಿ ಅತ್ತು ಬಿಟ್ಟಿದ್ದೆ. ದೇವ್ರೆ, ನನಗೆ ಯಾಕೆ ಇಷ್ಟೊಂದು ಕಷ್ಟಗಳನ್ನು ಕೊಟ್ಟಿದ್ದೀಯಾ? ನನ್ನ ಈ ಕಷ್ಟಗಳನ್ನು ಯಾವತ್ತು ತಾನೇ ದೂರ ಮಾಡ್ತೀಯಾ ಎಂದು ನಾನು ಅಳ್ತಾ ದೇವರನ್ನ ಕೇಳ್ಕೊಳ್ತಾ ಇದ್ದೆ. ಮಧ್ಯಾಹ್ನ ಮಕ್ಕಳು ಕೂಡ ಶಾಲೆಯಿಂದ ಮನೆಗೆ ವಾಪಸ್ ಬಂದು ಬಿಟ್ಟಿದ್ರು. ಮನೆಗೆ ಬಂದ ತಕ್ಷಣ ಮಕ್ಕಳು ಅವರ ಅಮ್ಮನ ಬಳಿ ಹೋಗಿ, ಅಮ್ಮ ನಮ್ಗೆ ತುಂಬಾ ಹಸಿವಾಗ್ತಾ ಇದೆ, ಬೇಗ ಬೇಗ ನಮ್ಗೆ ಊಟ ಕೊಡು ಅಂತ ಕೇಳ್ತಾ ಇದ್ರೆ ನನ್ನ ಹೃದಯ ಹಿಂಡಿದ ಹಾಗೆ ಆಗ್ತಾ ಇತ್ತು. ಮನೆಯಲ್ಲಿ ತಿನ್ನಲು ಏನೂ ಇರ್ಲಿಲ್ಲ. ಸಂಧ್ಯಾ ಮಕ್ಕಳಿಗೆ ನೀರು ಕೊಟ್ಟು ಸಮಾಧಾನ ಮಾಡ್ತಾ ಇದ್ಲು. ಈಗ ಸಾಯಂಕಾಲ ಆಗ್ಬಿಟ್ಟಿತ್ತು. ಹಸಿವಿನಿಂದ ಮಕ್ಕಳು ಸೈಲೆಂಟ್ ಆಗಿ ಅಲ್ಲೇ ಚಾಪೆ ಮೇಲೆ ಮಲಗಿಕೊಂಡಿದ್ರು. ಸಂಧ್ಯಾ ಈಗ ಅಕ್ಕಪಕ್ಕದ ಮನೆಯಿಂದ ಸ್ವಲ್ಪ ಹಸಿಟ್ಟು ಅಥವಾ ಅಕ್ಕಿ ಏನಾದ್ರೂ ತಗೋಬರ್ತೀನಿ, ಮಕ್ಕಳಿಗಾದ್ರೂ ಏನಾದ್ರೂ ಮಾಡಿಕೊಡೋಣ ಎಂದು ಅವಳು ಹೊರಗಡೆ ಹೋದ್ಲು. ಸ್ವಲ್ಪ ಸಮಯದ ನಂತರ ಸಂಧ್ಯಾ ವಾಪಸ್ ಬಂದಿದ್ಲು. ಅವಳೀಗ ತುಂಬಾ ಸಂತೋಷವಾಗಿದ್ಲು. ಯಾಕಂದ್ರೆ ಪಕ್ಕದ ಮನೆಯಿಂದ ಊಟವನ್ನು ತೆಗೆದುಕೊಂಡು ಬಂದಿದ್ಲು. ಊಟವನ್ನು ನೋಡಿ ಹಸಿವಿನಿಂದ ಇದ್ದ ನನ್ನ ಮಕ್ಕಳ ಸಂತೋಷ ಹೇಳತೀರದ್ದಾಗಿತ್ತು. ಸಂಧ್ಯಾ ಹೇಳಿದ್ಲು, ಪಕ್ಕದ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ನಡೀತಾ ಇತ್ತು. ನಾನು ಅಲ್ಲಿ ಹೋದ ತಕ್ಷಣ ನಾನು ಇನ್ನೂ ಅವ್ರನ್ನ ಏನು ಕೇಳಲೇ ಇಲ್ಲ. ಆಗಲೇ ಅವರು ಮನೆಗೆ ತೆಗೆದುಕೊಂಡು ಹೋಗು ಅಂತ ನನಗೆ ಸ್ವಲ್ಪ ಊಟವನ್ನು ಪ್ಯಾಕ್ ಮಾಡಿಕೊಟ್ರು. ಸಂಧ್ಯಾ ಮಾತು ಕೇಳಿ ನಮಗೆಲ್ಲ ತುಂಬಾ ಸಂತೋಷವಾಯಿತು. ನಾವೆಲ್ಲ ಆ ದೇವರಿಗೆ ಧನ್ಯವಾದಗಳನ್ನು ಹೇಳಿ ಆ ಊಟವನ್ನು ಎಲ್ಲರೂ ಹಂಚಿಕೊಂಡು ತಿಂದ್ವಿ. ಬೆಳಿಗ್ಗೆ ಆದ ತಕ್ಷಣ ನಾನು ಯಾವುದಾದರೂ ಕೆಲಸ ಸಿಗಬಹುದು ಎಂದುಕೊಂಡು ಕೆಲಸ ಹುಡುಕಿಕೊಂಡು ಹೊರಟು ಹೋದೆ. ಈ ದಿನ ನನಗೆ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ನಲ್ಲಿ ಒಂದು ಸಣ್ಣ ಕೆಲಸ ಸಿಕ್ಕಿತ್ತು. ಕೆಲಸ ಮುಗಿಸಿಕೊಂಡು ಸಾಯಂಕಾಲ ಮನೆಗೆ ಹೋಗುವಾಗ ಮನೆಗೆ ಬೇಕಾದ ಸ್ವಲ್ಪ ಸಾಮಾನುಗಳನ್ನು ಸಹ ತೆಗೆದುಕೊಂಡು ಹೋದೆ. 2-3 ದಿನಕ್ಕೆ ಬೇಕಾದಷ್ಟು ಸಾಮಾನುಗಳು ಈಗ ಮನೆಯಲ್ಲಿದ್ವು. ಒಂದು ವಾರ ನಾನು ಅಲ್ಲೇ ಕೆಲಸ ಮಾಡಿದೆ. ನಂತರ ಆ ಕೆಲಸ ಕೂಡ ಮುಗಿದು ಹೋಗಿತ್ತು. ನಮಗೆ ಈಗ ರಜೆ ಇತ್ತು. ಬೇರೆ ಕಡೆ ಕೆಲಸ ಇದ್ರೆ ನಾವು ಕರಿತೀವಿ ಅಂತ ಹೇಳಿ ಅವರು ನಮ್ಮನ್ನು ಕಳುಹಿಸಿಬಿಟ್ಟಿದ್ರು. ಈಗ ನನ್ನ ಕೈಯಲ್ಲಿ ಮತ್ತೆ ಕೆಲಸವಿರಲಿಲ್ಲ. ಮನೆಯಲ್ಲಿ ಇನ್ನೂ ಸ್ವಲ್ಪವೇ ಹಸಿಟ್ಟು ಉಳಿದಿತ್ತು. ಆದರೆ ನನ್ನ ಮನಸ್ಸಿನಲ್ಲಿ ಮಾತ್ರ ಒಂದೇ ಒಂದು ಚಿಂತೆ ಕಾಡ್ತಾ ಇತ್ತು. ಇರುವ ಈ ಹಸಿಟ್ಟು ಮುಗಿದು ಹೋದ್ರೆ ನಾವು ಏನು ಮಾಡಬೇಕು, ಎಲ್ಲಿ ಹೋಗ್ಬೇಕು ಅಂತ. ನನ್ನ ಮಕ್ಕಳು ಇಬ್ರು ಸರ್ಕಾರಿ ಶಾಲೆಯಲ್ಲೇ ಓದ್ತಾ ಇದ್ರು. ಮಕ್ಕಳನ್ನು ಶಾಲೆಗೆ ಕಳುಹಿಸಿ ಸಂಧ್ಯಾ ನನ್ನ ಬಳಿ ಬಂದು ಈ ರೀತಿ ಹೇಳಿದ್ಲು, ರೀ, ನೀವು ಯಾವುದಾದರೂ ಕೆಲಸ ಯಾಕೆ ಹುಡುಕ್ತಾ ಇಲ್ಲ? ಈ ರೀತಿ ಮನೆಯಲ್ಲಿ ಕುಳಿತುಕೊಂಡ್ರೆ ನಾವು ಏನು ತಾನೇ ಊಟ ಮಾಡೋಕ್ಕಾಗುತ್ತೆ? ಅವಳು ಯಾವಾಗ್ಲೂ ಇದೇ ಮಾತುಗಳನ್ನೇ ಹೇಳ್ತಾ ಇದ್ಲು. ನನಗೆ ಈ ಮಾತುಗಳು ಸ್ವಲ್ಪ ಕೂಡ ಇಷ್ಟವಾಗ್ತಾ ಇರ್ಲಿಲ್ಲ. ಆದ್ರೆ ನನಗೆ ಚೆನ್ನಾಗಿ ಗೊತ್ತಿತ್ತು ಅವಳ ಮಾತುಗಳು ಸತ್ಯವೇ ಅಂತ.
ಸಂಧ್ಯಾ ಈಗ ನನ್ನ ಕೈಯನ್ನು ಹಿಡಿದುಕೊಂಡು, ರೀ, ನಮ್ಮ ಪರಿಸ್ಥಿತಿ ಸ್ವಲ್ಪ ಕೂಡ ಚೆನ್ನಾಗಿಲ್ವಲ್ಲ, ನೀವು ಒಪ್ಪಿಕೊಂಡ್ರೆ ನಾನು ಕೂಡ ಯಾವುದಾದರೂ ಸಣ್ಣ ಪುಟ್ಟ ಕೆಲಸ ಮಾಡ್ತೀನಿ. ಬೇರೆಯವರ ಮನೆಯಲ್ಲಿ ಹೋಗಿ ಸ್ವಲ್ಪ ಕೆಲಸವನ್ನು ಮಾಡಿದರೆ ಅದರಿಂದ ಬರುವ ದುಡ್ಡಿನಿಂದ ನಮ್ಮ ಮನೆಯ ಪರಿಸ್ಥಿತಿ ಸ್ವಲ್ಪ ಸುಧಾರಿಸಬಹುದು. ಆಗ ನೀವು ಕೂಡ ನೆಮ್ಮದಿಯಾಗಿ ಇರಬಹುದು. ಮನೆಯ ಜವಾಬ್ದಾರಿ ಕೇವಲ ನಿಮ್ಮದು ಮಾತ್ರ ಅಲ್ಲ ಅಲ್ವನ್ರಿ, ನನ್ನದು ಕೂಡ ಹೌದು ತಾನೆ. ಸಂಧ್ಯಾಗೆ ಚೆನ್ನಾಗಿ ಗೊತ್ತು ಅವಳು ಹೊರಗೆ ಹೋಗಿ ಕೆಲಸ ಮಾಡೋದು ನನಗೆ ಸ್ವಲ್ಪ ಕೂಡ ಇಷ್ಟವಿಲ್ಲ ಅಂತ. ಆದರೆ ನಮ್ಮ ಮನೆಯ ಪರಿಸ್ಥಿತಿ ಎಷ್ಟೊಂದು ಕೆಟ್ಟದಾಗಿತ್ತು ಅಂದರೆ ಅವಳು ಧೈರ್ಯ ಮಾಡಿ ಈ ಮಾತುಗಳನ್ನು ನನ್ನ ಬಳಿ ಹೇಳಿದ್ಲು. ಸಂಧ್ಯಾ, ನಿನಗೆ ಗೊತ್ತು ತಾನೆ ನನಗೆ ಇದೆಲ್ಲ ಇಷ್ಟವಿಲ್ಲ ಅಂತ. ನೀನು ಬೇರೆಯವರ ಮನೆಯಲ್ಲಿ ಕೆಲಸ ಮಾಡೋದನ್ನ ನನ್ನಿಂದ ನೋಡಲಾಗೋದಿಲ್ಲ. ಮನೆ ಕೆಲಸ ಮಾಡುವ ಹೆಂಗಸರ ಜೊತೆ ಜನ ಯಾವ ರೀತಿ ನಡೆದುಕೊಳ್ತಾರೆ ಅಂತ ನಿನಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ನೀನು ಏನು ಮಾಡೋ ಅವಶ್ಯಕತೆ ಇಲ್ಲ, ನಾನೇ ಹೇಗೋ ಕಷ್ಟಪಟ್ಟು ಏನೋ ಹುಡುಕ್ತೀನಿ ಬಿಡು. ನೀನು ಟೆನ್ಷನ್ ಮಾಡ್ಕೋಬೇಡ. ನೀನು ನೆಮ್ಮದಿಯಾಗಿ ಮನೆಯಲ್ಲಿದ್ದು ನಮ್ಮ ಮಕ್ಕಳನ್ನು ನೋಡಿಕೋ ಸಾಕು. ನನ್ನ ಹೆಂಡತಿ ಬೇರೆಯವರ ಮುಂದೆ ಕಡಿಮೆ ಆಗುವುದು ನನಗೆ ಸ್ವಲ್ಪ ಕೂಡ ಇಷ್ಟವಿರಲಿಲ್ಲ ಎಂದು ನಾನು ಅವಳಿಗೆ ತಿಳಿ ಹೇಳ್ತಾ ಇದ್ದೆ. ಆದರೆ ಸಂಧ್ಯಾ ನನಗೆ ಅರ್ಥ ಮಾಡಿಸ್ತಾ ಇದ್ಲು. ಇದೆಲ್ಲ ಬಿಟ್ಟುಬಿಡಿ, ಎಲ್ಲರೂ ಕೆಟ್ಟವರಲ್ಲ. ನನಗೆ ಎಲ್ಲೋ ಒಂದು ಕಡೆ ಯಾವುದಾದರೂ ಒಂದು ಕೆಲಸ ಸಿಕ್ಕೇ ಸಿಗುತ್ತೆ. ನಮ್ಮ ಮನೆಯ ಪರಿಸ್ಥಿತಿ ಸ್ವಲ್ಪ ಸುಧಾರಿಸುತ್ತೆ, ನಿಮಗೂ ಕೂಡ ಸ್ವಲ್ಪ ಕಷ್ಟ ಕಡಿಮೆಯಾಗುತ್ತೆ. ನಾನು ಅವಳ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದೆ. ಆದರೆ ಯಾವುದೇ ಪರಿಸ್ಥಿತಿಯಲ್ಲೂ ಸಂಧ್ಯಾನ ಬೇರೆಯವರ ಮನೆಯಲ್ಲಿ ಕೆಲಸ ಮಾಡಲು ಕಳುಹಿಸಿಕೊಡಬಾರ್ದು ಅಂತ ನಾನು ತೀರ್ಮಾನ ತಗೋಬಿಟ್ಟಿದ್ದೆ. ನಾನು ಏನು ಮಾತನಾಡದೆ ಸೈಲೆಂಟ್ ಆಗಿ ಕುಳಿತುಕೊಂಡಿದ್ದೆ. ಸ್ವಲ್ಪ ಸಮಯ ಎಲ್ಲವನ್ನು ನನಗೆ ಹೇಳಿ ನನ್ನನ್ನೇ ನೋಡ್ತಾ ಇದ್ದ ಸಂಧ್ಯಾ, ನಿಮ್ಮಿಷ್ಟ ರೀ, ನೀವು ಹೆಂಗಂದ್ರೆ ಹಾಗೆ ಆಗ್ಲಿ ಬಿಡಿ, ನೀವು ಸ್ವಲ್ಪ ರೇಷನ್ ತಂದುಕೊಟ್ಟು ಬಿಡಿ, ಸ್ವಲ್ಪ ಸಮಯಕ್ಕೆಲ್ಲ ಮಕ್ಕಳು ಮನೆಗೆ ಬಂದ್ಬಿಡ್ತಾರೆ. ನಿಮಗೆ ನಾನು ಕೆಲಸ ಮಾಡುವುದು ಇಷ್ಟವಿಲ್ಲವೆಂದ್ರೆ ಅದು ನಿಮ್ಮಿಷ್ಟ, ನಾನು ನಿಮಗೆ ಏನು ಹೇಳೋದಿಲ್ಲ, ನಿಮ್ಮ ಮನಸ್ಸಿಗೆ ಹೇಗೆ ಅನ್ಸುತ್ತೋ ಹಾಗೆಯೇ ಮಾಡಿ ಅಂತ ಅವಳು ತುಂಬಾ ಬೇಜಾರು ಮಾಡ್ಕೊಂಡಿದ್ಲು. ಸಂಧ್ಯಾ, ನಾವೆಲ್ಲ ಉಪವಾಸವಿದ್ರೂ ಪರವಾಗಿಲ್ಲ, ಆದರೆ ನಿನ್ನನ್ನು ಬೇರೆಯವರ ಮನೆಗೆ ಕೆಲಸ ಮಾಡಲು ಕಳಿಸ್ಕೊಡೋದಿಲ್ಲ. ನೀನು ಬೇರೆಯವರ ಮನೆಯಲ್ಲಿ ಹೋಗಿ ಅವರ ಎಂಜಿನ ಸಾಮಾನು ತೊಳೆಯೋದು, ಅವರ ಬಟ್ಟೆಗಳನ್ನು ಒಗೆಯೋದು ನನಗೆ ಸ್ವಲ್ಪ ಕೂಡ ಇಷ್ಟವಿಲ್ಲ. ನೀನು ಹೋಗುವ ಕಡೆ ಯಾರಾದರೂ ಕೆಟ್ಟ ಗಂಡಸರು ಸಿಕ್ಕಿದ್ರೆ ಅವರ ಕೆಟ್ಟ ದೃಷ್ಟಿಯಿಂದ ನೀನು ತಪ್ಪಿಸ್ಕೊಳ್ಳೋದಕ್ಕಾಗುತ್ತಾ? ನೀನು ನೆಮ್ಮದಿಯಾಗಿ ಅಲ್ಲಿ ಕೆಲಸ ಮಾಡೋಕ್ಕಾಗುತ್ತಾ ಎಂದು ನಾನು ಅವಳಿಗೆ ಅರ್ಥ ಮಾಡಿಸ್ತಾ ಇದ್ದೆ. ಆ ಮಾತುಗಳನ್ನು ಕೇಳಿ ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು, ರೀ, ನೀವು ಹೇಳ್ತಾ ಇರೋದು ಕೂಡ ಸರಿಯಾಗಿಯೇ ಇದೆ, ಆದರೆ ಏನು ಮಾಡೋದು? ನಮ್ಮ ಪರಿಸ್ಥಿತಿಯ ಬಗ್ಗೆ ಯೋಚಿಸಿ, ಮಕ್ಕಳ ಹಸಿವಿನ ಬಗ್ಗೆ ಯೋಚಿಸಿ ನಾನು ಈ ನಿರ್ಧಾರ ತೆಗೆದುಕೊಂಡಿದ್ದೀನಿ ಅಷ್ಟೇ ಎಂದು ಅವಳು ಅಳ್ತಾ ಹೇಳಿದ್ಲು. ನನಗೆ ಚೆನ್ನಾಗಿ ಗೊತ್ತು ಸಂಧ್ಯಾ, ನಿನ್ನ ಮನಸ್ಸು ಎಂತಹುದು ಅಂತ. ನೀನು ಟೆನ್ಷನ್ ಮಾಡ್ಕೋಬೇಡ, ಆ ದೇವರು ಹೇಗೆ ಇಟ್ರೆ ಹಾಗೆ ಆಗುತ್ತೆ, ನೀನು ಚಿಂತೆ ಮಾಡಬೇಡ, ನಾನು ಯಾವುದೋ ಒಂದು ದಾರಿ ಹುಡುಕ್ತೀನಿ ಅಂತ ಹೇಳಿ ನಾನು ಅವಳಿಗೆ ಭರವಸೆ ಕೊಟ್ಟೆ. ಆದರೆ ನಾನು ಯೋಚಿಸ್ತಾನೆ ಇದ್ದೆ, ನನ್ನಿಂದ ಏನು ಮಾಡೋದಕ್ಕೆ ಆಗುತ್ತಪ್ಪ ಅಂತ ಹೇಳಿ.
ನಾನು ಯೋಚಿಸ್ತಾ ಇದ್ದೆ, ನನ್ನಿಂದ ನನ್ನ ಹೆಂಡತಿ ಎಷ್ಟೊಂದು ಟೆನ್ಷನ್ನಲ್ಲಿದ್ದಾಳೆ. ನನ್ನ ಮನೆಯವರಿಗೆ ನಾನು ಇಷ್ಟೊಂದು ಟೆನ್ಷನ್ ಕೊಡಲೇಬಾರ್ದು, ಅದು ಅವರ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಾನು ಕೆಲಸಕ್ಕಾಗಿ ಯಾರ ಕೈ ಕಾಲು ಹಿಡಿದುಕೊಂಡ್ರೂ ಪರವಾಗಿಲ್ಲ ಎಂದು ಹೇಗಾದರೂ ಕೆಲಸ ಸಂಪಾದಿಸಬೇಕು ಅಂತ ನಾನು ತೀರ್ಮಾನ ಮಾಡಿಕೊಂಡೆ. ಸ್ವಲ್ಪ ಸಮಯದ ನಂತರ ಮಕ್ಕಳು ಬಂದ ಮೇಲೆ ನಾವೆಲ್ಲ ಕುಳಿತುಕೊಂಡು ಊಟ ಮಾಡಿದ್ವಿ. ಆ ದಿನ ನಾವೆಲ್ಲರೂ ಒಂದೇ ಹೊತ್ತು ಊಟ ಮಾಡಿದ್ವಿ. ಉಳಿದ ಸ್ವಲ್ಪ ಹಸಿಟನ್ನು ಬೆಳಿಗ್ಗೆ ಮಕ್ಕಳಿಗಾಗಿ ಪಕ್ಕಕ್ಕೆ ಎತ್ತಿಡಲಾಗಿತ್ತು. ಬೆಳಿಗ್ಗೆ ಬೇಗ ಎದ್ದು ಯಾವುದಾದರೂ ಕೆಲಸಕ್ಕೆ ಹೋಗಲು ನನ್ನ ಬಳಿ ಯಾವುದಾದರೂ ಒಳ್ಳೆಯ ಬಟ್ಟೆ ಇದೆಯಾ ಅಂತ ನಾನು ಹುಡುಕ್ತಾ ಇದ್ದೆ. ನಾನು ಕೂಲಿ ಕೆಲಸ ಮಾಡುವುದರಿಂದ ನನ್ನ ಬಳಿ ಹೊಸ ಬಟ್ಟೆ, ಚೆನ್ನಾಗಿರುವ ಬಟ್ಟೆ ಯಾವುದೂ ಇರಲಿಲ್ಲ. ಆಗಲೇ ನನ್ನ ತಂದೆ ಕೊಟ್ಟಂತಹ ಆ ಬಟ್ಟೆ ನನ್ನ ಕಣ್ಣಿಗೆ ಬಿದ್ದಿತ್ತು. ಅಪ್ಪ ಈಗ ಜೀವಂತವಾಗಿರಲಿಲ್ಲ. ಆದ್ದರಿಂದಲೇ ಅಪ್ಪ ಕೊಟ್ಟಂತಹ ಆ ಬಟ್ಟೆಗಳನ್ನು ನಾನು ಯಾವತ್ತೂ ಹಾಕಿಕೊಳ್ಳದೆ ಹುಷಾರಾಗಿ ಎತ್ತಿಟ್ಕೊಂಡಿದ್ದೆ. ಹಳೆಯದಾದರೂ ನನ್ನ ಬಳಿ ಇರುವಂತಹ ಒಳ್ಳೆಯ ಬಟ್ಟೆ ಅದೊಂದೇ ಆಗಿತ್ತು. ಚೆನ್ನಾಗಿರುವ ಶೂ ಸಹ ನನ್ನ ಬಳಿ ಇರಲಿಲ್ಲ. ನನ್ನ ಹತ್ತಿರ ಇದ್ದ ಒಂದೇ ಒಂದು ಶೂ ಅದು ಕೂಡ ಸ್ವಲ್ಪ ಹರಿದೋಗಿತ್ತು. ಆದರೂ ಅದನ್ನೇ ಒರೆಸಿ ಹಾಕಿಕೊಳ್ತಾ ಇದ್ದೆ. ದೇವರ ಬಳಿ ಕೇಳ್ಕೊಳ್ತಾ ಇದ್ದೆ, ದೇವರೇ ಇವತ್ತು ನನಗೆ ಯಾವುದಾದರೂ ಕೆಲಸ ಸಿಗುವ ಹಾಗೆ ಮಾಡು ಅಂತ. ನಾನು ಹೋಗುವಷ್ಟರಲ್ಲಿಯೇ ಆ ಕಂಪನಿಯ ಬಳಿ ತುಂಬಾ ಜನ ನಿಂತುಕೊಂಡಿದ್ದರು ಇಂಟರ್ವ್ಯೂಗಾಗಿ. ಎಲ್ಲರೂ ನೀಟಾದ ಐರನ್ ಮಾಡಿದ ಬಟ್ಟೆಗಳನ್ನು ಹಾಕಿಕೊಂಡು ಬಂದಿದ್ರು. ಅವರ ಶೂಗಳು ನೋಡಲೇ ಪಳಪಳ ಅಂತ ಹೊಳಿತಾ ಇದ್ವು. ಅಷ್ಟು ಜನರ ಮಧ್ಯೆ ನಾನು ಮಾತ್ರ ಪ್ರತ್ಯೇಕವಾಗಿ ತುಂಬಾ ಬಡವನಾಗಿ ಕಾಣಿಸ್ತಾ ಇದ್ದೆ. ನಾನು ಈಗ ಇಂಟರ್ವ್ಯೂಗಾಗಿ ಅಲ್ಲೇ ಒಂದು ಚೇರ್ ಮೇಲೆ ಕುಳಿತುಕೊಂಡು ಕಾಯ್ತಾ ಇದ್ದೆ. ಅಲ್ಲಿ ಓಡಾಡುತ್ತಿರುವ ಸ್ಟಾಫ್ ನನ್ನನ್ನು ನೋಡಿ ವಿಚಿತ್ರವಾಗಿ ನೋಡ್ತಾ ಇದ್ರು. ಅವರು ನನ್ನನ್ನು ನೋಡುತ್ತಾ ಗುಸುಗುಸ ಅಂತ ಮಾತನಾಡಿಕೊಂಡು ನಗಾಡ್ತಾ ಇದ್ರು. ನಾನು ಅಂದುಕೊಂಡಿದ್ದೆ, ಇಲ್ಲಿ ಕೆಲಸ ಮಾಡುವವರೇ ನನ್ನನ್ನು ನೋಡಿ ಈ ರೀತಿ ವಿಚಿತ್ರವಾಗಿ ನಡೆದುಕೊಳ್ತಾ ಇದ್ರೆ ಇನ್ನು ಈ ಕಂಪನಿಯ ಮಾಲೀಕರು ಹೇಗೆ ನಡೆದುಕೊಳ್ಳಬಹುದು? ಇಷ್ಟಕ್ಕೂ ಇವರು ನನಗೆ ಕೆಲಸ ಕೊಡ್ತಾರೋ ಇಲ್ವೋ ಅಂದುಕೊಂಡು ನಾನು ಅಲ್ಲೇ ಮೌನವಾಗಿ ತಲೆ ಬಗ್ಗಿಸಿಕೊಂಡು ಕುಳಿತುಕೊಂಡಿದ್ದೆ. ನಾನು ನೋಡಲು ತುಂಬಾ ಬಡವನಾಗಿ ಕಾಣಿಸ್ತಾ ಇದ್ದೆ. ಆದರೆ ನನ್ನ ಬಳಿ ಡಿಗ್ರಿ ಸರ್ಟಿಫಿಕೇಟ್ಗಳಿದ್ವು. ನಾನು ಅವುಗಳನ್ನು ಹುಷಾರಾಗಿ ಒಂದು ಫೈಲಿನಲ್ಲಿ ಎತ್ತಿಟ್ಟಿದ್ದೆ. ಆ ಡಿಗ್ರಿ ಸರ್ಟಿಫಿಕೇಟ್ಗಳು ಈ ದಿನದವರೆಗೂ ನನಗೆ ಯಾವುದೇ ರೀತಿಯ ಸಹಾಯವನ್ನು ಮಾಡಿರಲಿಲ್ಲ. ತಂದೆ ತಾಯಿ ಎಷ್ಟೋ ಕಷ್ಟಪಟ್ಟು ನನ್ನನ್ನು ಡಿಗ್ರಿವರೆಗೆ ಓದಿಸಿದ್ರು. ಆದರೆ ಆ ವಿದ್ಯೆ ನನಗೆ ಊಟ ಹಾಕಲಿಲ್ಲ. ಆ ವಿದ್ಯೆ ಯಾವತ್ತೂ ನನಗೆ ಸಹಾಯಕ್ಕೆ ಬರಲೇ ಇಲ್ಲ. ನಾನು ಅಲ್ಲಿ ಈಗ ಸೇಲ್ಸ್ ಮ್ಯಾನ್ ಕೆಲಸಕ್ಕಾಗಿ ಪ್ರಯತ್ನಿಸ್ತಾ ಇದ್ದೆ. ನನ್ನ ನಂಬರ್ಗಾಗಿ ಕಾಯುತ್ತಾ ಕುಳಿತುಕೊಂಡಿದ್ದೆ. ಅಷ್ಟರಲ್ಲೇ ನನ್ನ ನಂಬರ್ ಬಂದು ನನ್ನನ್ನು ಒಳಗೆ ಕರೆದಾಗ ಇಂಟರ್ವ್ಯೂ ತೆಗೆದುಕೊಳ್ಳುವ ಆ ವ್ಯಕ್ತಿ, ಅಲ್ಲಿನ ಬಾಸ್ ನನ್ನನ್ನೇ ದೀರ್ಘವಾಗಿ ನೋಡ್ತಾ ಇದ್ರು. ತಲೆಯಿಂದ ಕಾಲಿನವರೆಗೂ ನನ್ನನ್ನೇ ಗಮನಿಸ್ತಾ ಇದ್ರು. ನಾನು ಹಳೆಯ ಬಟ್ಟೆ ಧರಿಸಿ ಹರಿದ ಶೂಗಳನ್ನು ಹಾಕಿಕೊಂಡು ಅಲ್ಲಿಗೆ ಹೋಗಿದ್ದೆ.
ಅವರು ಬಿಳಿ ಬಟ್ಟೆಗಳಲ್ಲಿ ರಾರಾಜಿಸ್ತಾ ಇದ್ರು. ಇಂಟರ್ವ್ಯೂ ಶುರು ಮಾಡುವ ಮೊದಲೇ ಅವರು ನನ್ನನ್ನು, ನನ್ನ ಶೂಗಳನ್ನು ನೋಡಿ, ನಮ್ಮ ಕಂಪನಿಯಲ್ಲಿ ನಿನ್ನಂತಹವನನ್ನು ಕೆಲಸಕ್ಕೆ ಇಟ್ಟುಕೊಳ್ಳೋದಿಲ್ಲ, ನಿನ್ನಂಥವರಿಗೆ ಸರಿಯಾಗಿ ಬಟ್ಟೆಗಳನ್ನು ಹಾಕಿಕೊಳ್ಳೋದಕ್ಕೂ ಸಹ ಬರೋದಿಲ್ಲ, ನೀನು ಇನ್ನು ಹೋಗಬಹುದು, ನಮ್ಮ ಕಂಪನಿಯಲ್ಲಿ ಒಳ್ಳೆಯ ಜನ, ವಿದ್ಯಾವಂತರು ಕೆಲಸ ಮಾಡ್ತಾರೆ, ನಿನ್ನಂತಹ ಕೂಲಿಯವರಿಗೆ ಇಲ್ಲಿ ಕೆಲಸವಿಲ್ಲ ಅಂತ ಹೇಳ್ಬಿಟ್ಟಿದ್ರು. ನಾನು ಸೈಲೆಂಟ್ ಆಗಿ ನನ್ನ ಫೈಲನ್ನು ಅವರಿಗೆ ಕೊಟ್ಟೆ. ಆದರೆ ಅವರು ಫೈಲನ್ನು ಸಹ ನೋಡಲೇ ಇಲ್ಲ. ಹೋಗು, ಇಲ್ಲಿಂದ ಹೊರಗೆ ಹೋಗು, ನಮ್ಮ ಸಮಯ ಹಾಳು ಮಾಡಬೇಡ, ನಮ್ಮ ಸಮಯ ಎಷ್ಟೊಂದು ಇಂಪಾರ್ಟೆಂಟ್ ನಿನಗೇನಾದರೂ ಗೊತ್ತಾ? ಅವರ ಮಾತು ಕೇಳಿ ನಾನು ಹೊರ ಹೋಗಲು ಎದ್ದು ನಿಂತ್ಕೊಂಡೆ. ನಾನು ಬಾಗಿಲು ತೆಗೆದು ಹೊರಗಡೆ ಹೋಗಲು ಮುಂದಾಗ್ತಾ ಇದ್ದೆ. ಅಷ್ಟರಲ್ಲೇ ಆತನ ಮೊಬೈಲ್ಗೆ ಒಂದು ಫೋನ್ ಬಂದಿತ್ತು. ಏನೋ ನೋಡಿ ಅವರು ನನ್ನನ್ನು ಒಂದು ನಿಮಿಷ ನಿಂತ್ಕೋ ಅಂತ ಹೇಳಿ ಅಲ್ಲೇ ನಿಲ್ಲಿಸಿದ್ರು. ನಾನು ಒಂದು ಕ್ಷಣ ಶಾಕ್ ಆದೆ. ಇವರು ನನ್ನನ್ನು ಯಾಕೆ ಕರೀತಾ ಇದ್ದಾರೆ? ನನಗೆ ಅನ್ನಿಸ್ತಾ ಇತ್ತು, ಇವರು ಮತ್ತೆ ನನ್ನನ್ನು ಅವಮಾನ ಮಾಡಲು ಕರೀತಾ ಇರಬಹುದೇನೋ, ಇನ್ನು ಏನು ಹೇಳಬೇಕು ಎಂದು ತಿರುಗಿ ನೋಡಿದೆ. ಆದರೆ ಅವರ ಮುಖದಲ್ಲಿ ಈಗ ಯಾವುದೇ ರೀತಿಯ ಅಸಡ್ಡೆ ಕಾಣಿಸ್ಲಿಲ್ಲ. ಆ ವ್ಯಕ್ತಿ ಈಗ ನನ್ನನ್ನು ಅವರ ಹತ್ತಿರ ಕರೆದು ತನ್ನ ಪಕ್ಕದಲ್ಲಿ ಆ ಸೋಫಾದ ಮೇಲೆ ಕೂರಿಸಿ ಅವರು ನನ್ನನ್ನು ಒಂದು ಮಾತು ಕೇಳಿದ್ರು. ಆ ಮಾತನ್ನು ಆ ವ್ಯಕ್ತಿ ಕೇಳಬಹುದು ಅಂತ ನಾನು ಊಹಿಸಿಯೇ ಇರಲಿಲ್ಲ. ಅವರು ಹೇಳಿದ್ರು, ನಿನ್ನೆ ರಾತ್ರಿ ಆ ಪಬ್ ಮುಂದೆ ಒಂದು ಹುಡುಗಿಯನ್ನು ಕೆಲವು ಪೋಖರಿಗಳ ಕೈಯಿಂದ ಬಿಡಿಸಿದ್ಯಾ? ಅವರ ಮಾತು ಕೇಳಿ ನಾನು ಏನು ಯೋಚಿಸದೆ ಹೌದು ಅಂತ ತಲೆ ಆಡಿಸಿದೆ. ನಿನ್ನೆ ರಾತ್ರಿ ನಾನು ನನ್ನ ಸ್ನೇಹಿತನ ಮನೆಗೆ ಹೋಗಿದ್ದೆ, ಅವನ ಬಳಿ ಸಹಾಯ ಕೇಳಲು, ಯಾವುದಾದರೂ ಕೆಲಸ ಕೊಡಿಸು ಅಂತ. ವಾಪಸ್ ಬರಬೇಕಾದ್ರೆ ಕೆಲವು ಗಂಡಸರು ಅಲ್ಲಿ ಆ ಹುಡುಗಿಯನ್ನು ಚುಡಾಯಿಸ್ತಾ ಇದ್ರು. ಆಕೆ ಅವರಿಗೆ ಕೈ ಮುಗಿಯುತ್ತಾ ಬೇಡ್ಕೊಳ್ತಾ ಇದ್ಲು, ಅಣ್ಣ ಅಣ್ಣ ನನ್ನನ್ನು ಬಿಟ್ಬಿಡಿ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ ಅಂತ. ಆದ್ರೆ ಆ ಹುಡುಗರು ಅವಳ ಸುತ್ತು ಮುತ್ತುಕೊಂಡಿದ್ರು. ನಾನು ಬಡವ, ಆದ್ರೆ ನಾನು ಹೇಡಿಯಲ್ಲ. ಒಂಟಿ ಹೆಣ್ಣು ಅಪಾಯದಲ್ಲಿ ಇದ್ದು ಆಕೆ ಕಾಪಾಡಿ ಕಾಪಾಡಿ ಅಂತ ಕೇಳ್ಕೊಳ್ತಾ ಇದ್ರೆ ನೋಡಿ ತಲೆ ಬಗ್ಗಿಸಿಕೊಂಡು ಬರುವವನಂತೂ ನಾನಲ್ಲ. ಆದ್ದರಿಂದ ನಾನು ಅವರ ಜೊತೆ ಗಲಾಟೆ ಮಾಡಿದೆ. ಅವರುಗಳು ಹೆದರಿಕೊಂಡು ಅಲ್ಲಿಂದ ಓಡಿ ಹೋದ್ರು. ಆಗಲೇ ನನ್ನ ಈ ಶೂ ಈ ರೀತಿ ಹರಿದೋಯ್ತು. ಆ ಹುಡುಗಿ ನನಗೆ ಧನ್ಯವಾದಗಳನ್ನು ಹೇಳಿ ನನಗೆ ಸ್ವಲ್ಪ ದುಡ್ಡು ಕೊಡಲು ಕೂಡ ಮುಂದಾದ್ಲು. ಆದರೆ ಆ ದುಡ್ಡನ್ನು ನಾನು ನಿರಾಕರಿಸಿಬಿಟ್ಟಿದ್ದೆ. ನಾನು ಈ ದುಡ್ಡಿಗಾಗಿ ನಿಮ್ಮನ್ನು ಕಾಪಾಡಲಿಲ್ಲ ಅಂತ ಹೇಳಿ ಆಕೆಯನ್ನು ಆಟೋದಲ್ಲಿ ಹತ್ತಿಸಿ ನಾನು ಅಲ್ಲಿಂದ ವಾಪಸ್ ಬಂದು ಬಿಟ್ಟಿದ್ದೆ. ನನ್ನ ಈ ಮಾತುಗಳನ್ನು ಕೇಳಿ ಆ ವ್ಯಕ್ತಿ ನನ್ನ ಕೈ ಹಿಡಿದುಕೊಂಡ್ರು. ಅವರು ತುಂಬಾ ಆತ್ಮೀಯತೆಯಿಂದ ನನ್ನನ್ನು ತಬ್ಬಿಕೊಂಡು, ಸ್ವಲ್ಪ ಸಮಯದ ಮುಂಚೆ ನನ್ನ ಈ ಕಿತ್ತು ಹೋದ ಶೂಗಳನ್ನು ನೋಡಿ, ನನ್ನ ಬಟ್ಟೆಗಳನ್ನು ನೋಡಿ ನನ್ನನ್ನು ಅವಮಾನ ಮಾಡಿ ಕಂಪನಿಯಿಂದ ಹೊರಗೆ ಓಡಿಸಿದ್ದ ಈ ವ್ಯಕ್ತಿ, ನನ್ನ ಬಡತನವನ್ನು ಅವಹೇಳನ ಮಾಡಿದ್ದ ಇದೇ ವ್ಯಕ್ತಿ ಯಾಕೆ ಏನ್ ಮಾಡ್ತಾ ಇದ್ದಾನೆ ಅಂತ ನನಗೆ ಅರ್ಥವಾಗಲಿಲ್ಲ.
ಸರ್, ಇಷ್ಟಕ್ಕೂ ಇದೆಲ್ಲ ನಿಮಗೆ ಹೇಗೆ ಗೊತ್ತು ಅಂತ ಕೇಳುವಾಗಲೇ ಆ ರೂಮಿನ ಡೋರ್ ಓಪನ್ ಆಗಿತ್ತು. ಅದೇ ಹುಡುಗಿ ಈಗ ನನ್ನ ಮುಂದೆ ಬಂದು ನಿಂತುಕೊಂಡಿದ್ಲು. ಆಕೆ ನನ್ನನ್ನು ತೋರಿಸಿ, ಅಪ್ಪ, ಇವರೇ ನನ್ನನ್ನು ರಾತ್ರಿ ಕಾಪಾಡಿದ್ದು, ಇವರು ಇಲ್ಲದೆ ಹೋಗಿದ್ದಿದ್ರೆ ನಾನು ನಿಮ್ಮ ಮುಂದೆ ಜೀವಂತವಾಗಿ ಇರ್ತಾ ಇರ್ಲಿಲ್ಲ ಅಂತ ಹೇಳಿದ್ಲು. ಆಕೆ ಕೂಡ ಅವರ ತಂದೆಯ ಜೊತೆ ಅದೇ ಆಫೀಸಿನಲ್ಲಿ ಕೆಲಸ ಮಾಡ್ತಾ ಇದ್ರಂತೆ. ಆಕೆ ಎಲ್ಲಿಂದ ನನ್ನನ್ನು ನೋಡಿದ್ಲೋ ನನಗಂತೂ ಗೊತ್ತಿಲ್ಲ. ಆಕೆ ತನ್ನ ತಂದೆಗೆ ಫೋನ್ ಮಾಡಿ ನನಗೆ ಸಹಾಯ ಮಾಡ್ತಾ ಇದ್ರು. ಆ ತಂದೆ ಮಗಳು ಇಬ್ಬರು ನನಗೆ ಧನ್ಯವಾದ ಹೇಳ್ತಾ ಇದ್ರು. ನೀನು ಇಲ್ಲದಿದ್ದಿದ್ರೆ ನನ್ನ ಮಗಳ ಪರಿಸ್ಥಿತಿ ಏನಾಗ್ತಿತ್ತೋ ಏನೋ, ನೆನೆಸಿಕೊಂಡರೇನೆ ನನ್ನ ಜೀವ ಹೋದಂತೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ನಾನು ಅವರ ಧನ್ಯವಾದಗಳನ್ನು ಸ್ವೀಕರಿಸಿ ಅಲ್ಲಿಂದ ಹೊರಡಲು ಮುಂದಾದೆ. ಅಷ್ಟರಲ್ಲೇ ಆ ವ್ಯಕ್ತಿ ನನ್ನನ್ನು ನಿಲ್ಲಿಸಿ ನನ್ನ ಬಳಿ ಕ್ಷಮಾಪಣೆಯನ್ನು ಕೇಳುತ್ತಾ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ, ನಾನು ಸ್ವಲ್ಪ ಅಹಂನಿಂದ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲಿಲ್ಲ, ನಾನು ಮಾಡಿದ್ದು ತಪ್ಪು ಅಂತ ಹೇಳಿದ್ರು. ಪರವಾಗಿಲ್ಲ ಸರ್, ನೀವು ದೊಡ್ಡವರು, ನೀವು ಏನೇ ಮಾಡಿದ್ರೂ ಅದು ನಡೆಯುತ್ತೆ. ಆದರೆ ನಾವು ಬಡವರು, ನಾವು ಚಿಕ್ಕವರು, ನಮ್ಮನ್ನು ಎಲ್ಲರೂ ಇದೇ ರೀತಿಯ ನೋಡ್ತಾರೆ ಎಂದು ಹೇಳುತ್ತಾ ನಾನು ಅಲ್ಲಿಂದ ಹೊರಡಲು ಮುಂದಾದೆ. ಅಷ್ಟರಲ್ಲೇ ಆ ಹುಡುಗಿ ನನ್ನ ಕೈಯನ್ನು ಹಿಡಿದುಕೊಂಡು, ಅಣ್ಣ ನಿಂತ್ಕೊಳ್ಳಿ, ನಮ್ಮ ಕಂಪನಿಯಲ್ಲಿ ಮ್ಯಾನೇಜರ್ ಪೋಸ್ಟ್ ಖಾಲಿ ಇದೆ, ನೀವು ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡೋಕೆ ಒಪ್ಕೊಳ್ತೀರಾ ಅಂತ ಕೇಳಿದ್ಲು. ನೀವು ಈ ಕೆಲಸ ಮಾಡಲು ಒಪ್ಪಿಕೊಂಡ್ರೆ ನಮಗೆ ತುಂಬಾ ಸಂತೋಷವಾಗುತ್ತೆ ಅಂತ ಆ ಹುಡುಗಿ ಹೇಳಿದಾಗ ನನ್ನ ಹೃದಯ ತುಂಬಿ ಬಂದಿತ್ತು. ನನಗೆ ಒಂದು ಸೆಕೆಂಡ್ ಶಾಕ್ ಕೂಡ ಆಗಿತ್ತು. ಯಾಕೆಂದರೆ ನಾನು ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿಯೋ ಸೇಲ್ಸ್ ಮ್ಯಾನ್ ಆಗಿಯೋ ಕೆಲಸ ಸಿಗಬಹುದು ಅಂದುಕೊಂಡು ಬಂದಿದ್ದೆ. ಆದರೆ ನನ್ನನ್ನು ಇಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತೀರಾ ಅಂತ ಕೇಳಿದಾಗ ನನ್ನ ಹೃದಯ ತುಂಬಿ ಹೋಗಿತ್ತು. ನಾನು ಮಾಡಿದ ಸಹಾಯ ನನಗೆ ಇಷ್ಟೊಂದು ದೊಡ್ಡ ಅನುಕೂಲ ಮಾಡುತ್ತೆ ಅಂತ ನಾನು ಕನಸು ಮನಸ್ಸಿನಲ್ಲಿಯೂ ಊಹೆ ಕೂಡ ಮಾಡಿರಲಿಲ್ಲ. ನಾನು ಆಕೆಗೆ ಸಹಾಯ ಮಾಡಿದ್ದು ಯಾವುದೇ ಅಪೇಕ್ಷೆಯನ್ನು ಇಟ್ಕೊಂಡಲ್ಲ. ನಾನು ಆಕೆಯ ಮುಂದೆ ಕೈ ಜೋಡಿಸಿ, ಮೇಡಮ್, ನಾವು ತುಂಬ ಬಡವರು, ನನ್ನ ಮನೆಯಲ್ಲಿ ಒಂದು ಹೊತ್ತಿನ ಊಟಕ್ಕೂ ಸಹ ಏನೂ ಇಲ್ಲ. ನಾನು ಎಷ್ಟೋ ಆಸೆಯಿಂದ ಇಲ್ಲಿ ಕೆಲಸಕ್ಕೆ ಬಂದಿದ್ದೆ. ಆದರೆ ತುಂಬ ದುಃಖದಲ್ಲಿದ್ದಾಗ ನೀವು ದೇವರ ಹಾಗೆ ಬಂದು ನನಗೆ ತುಂಬ ದೊಡ್ಡ ಸಹಾಯ ಮಾಡಿದ್ದೀರಾ ಅಂತ ನಾನು ಎಷ್ಟೋ ಭಾವುಕನಾಗಿ ಹೇಳ್ತಾ ಇದ್ದೆ. ಆಕೆ ಹೇಳಿದ್ಲು, ಈ ಕೆಲಸ ನಿಮಗೆ ಸುಮ್ಮನೆ ಸಿಕ್ಕಿಲ್ಲ, ಯಾರೋ ನಿಮ್ಮ ಮೇಲೆ ದಯ ಕೂಡ ತೋರಿಸ್ಲಿಲ್ಲ, ನಿಮ್ಮ ಧೈರ್ಯ ಮತ್ತು ಸಾಹಸಕ್ಕೆ ಈ ಕೆಲಸ ಸಿಕ್ಕಿರೋದು. ನೀವು ಆ ಸಮಯದಲ್ಲಿ ನನಗೆ ಸಹಾಯ ಮಾಡದೆ ಎಲ್ಲರ ರೀತಿ ಅಲ್ಲಿಂದ ಹೊರಟು ಹೋಗಿದ್ರೆ ಈ ಸಮಯದಲ್ಲಿ ನಾನು ಜೀವಂತವಾಗಿ ಇರ್ತಾನೆ ಇರ್ಲಿಲ್ಲ. ನನ್ನ ಜೀವ ಉಳಿಸಿದ ದೇವರು ನೀವು ಅಂತ ಹೇಳಿ ಆಕೆ ನನಗೆ ಅಪಾಯಿಂಟ್ಮೆಂಟ್ ಲೆಟರ್ ಅನ್ನು ಕೊಟ್ಟರು.
ನಾಳೆ ಬೆಳಿಗ್ಗೆ 9 ಗಂಟೆಗೆ ಸರಿಯಾಗಿ ಬಂದು ಬಿಡಿ ಅಂತ ಹೇಳಿದ್ರು. ಅಪಾಯಿಂಟ್ಮೆಂಟ್ ಲೆಟರನ್ನು ತೆಗೆದುಕೊಂಡು ತುಂಬಾ ಸಂತೋಷವಾಗಿ ನಾನು ಮನೆಗೆ ಹೋದೆ. ನನ್ನ ಹೆಂಡತಿ ಮಕ್ಕಳು ನನಗಾಗಿ ಎದುರು ನೋಡ್ತಾ ಇದ್ರು. ನನ್ನ ಕೈಯಲ್ಲಿ ಒಂದು ಸ್ವೀಟ್ ಬಾಕ್ಸ್ ಸಹ ಇತ್ತು ಮತ್ತು 20,000 ರೂಪಾಯಿ ದುಡ್ಡು ಸಹ ಇತ್ತು. ನನಗೆ ಒಳ್ಳೆಯ ಸಂಬಳ ಕೂಡ ಫಿಕ್ಸ್ ಆಗಿತ್ತು. ಈ 20,000ವನ್ನು ಅವರು ಅಡ್ವಾನ್ಸ್ ಆಗಿ ಕೊಟ್ಟಿದ್ರು. ಮನೆಗೆ ಬಂದು ನಾನು ಎಲ್ಲವನ್ನು ಅವರಿಗೆ ವಿವರಿಸಿದಾಗ ಅವರು ತುಂಬಾ ಸಂತೋಷಪಟ್ಟಿದ್ರು. ಅಂದಿನಿಂದ ನಮ್ಮ ಜೀವನ ಪೂರ್ತಿಯಾಗಿ ಬದಲಾಗಿ ಹೋಗಿತ್ತು. ಆ ಕಂಪನಿಯಲ್ಲಿ ಕೆಲಸ ಮಾಡುತ್ತಾ ಈಗ 5 ವರ್ಷ ಕಳೆದೋಗಿತ್ತು. ನಮ್ಮ ಪರಿಸ್ಥಿತಿಗಳು ಈಗ ಪೂರ್ತಿ ಬದಲಾಗಿದ್ವು. ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೆ. ಕಂಪನಿಯಲ್ಲಿ ನನಗೆ ಈಗ ಒಂದು ಗಾಡಿಯನ್ನು ಸಹ ಕೊಟ್ಟಿದ್ರು. ಗೌರವದಿಂದ ನಮ್ಮ ಜೀವನವನ್ನು ನಾವು ನಡೆಸ್ತಾ ಇದ್ವಿ. ಯಾರ ಮುಂದೆಯೂ ಸಾಲಕ್ಕಾಗಿ ಕೈ ಚಾಚುವ ಅವಶ್ಯಕತೆ ನಮಗೆ ಬರಲಿಲ್ಲ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.